ಸ್ನೇಹಿತರೆ, ಇವಾಗ ನಾವು ಫ್ಲೈಟ್ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಬಸ್ಸಲ್ಲೆಲ್ಲ ಕರ್ಕೊಂಬಂದಿದ್ದಾರೆ ಫ್ಲೈಟ್ ಹತ್ರನ. ಇವಾಗ ಫ್ಲೈಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ ಇವಾಗ, ನೀವು ನೋಡ್ತಾ ಇರ್ಬೋದು ನೋಡಿ. ನಾವು ಫಸ್ಟ್ ಟೈಮು ನಾವು ಫ್ಲೈಟ್ ಒಳಗಡೆ ಹೋಗ್ತಾ ಇರೋದು. ನಾವು ಮತ್ತು ಸಕ್ಕರೆನಾಡು ಕೆಂಪ ಹಾಗೆ ಸಣ್ಣರಾಮೇಗೌಡರು. ಸ್ನೇಹಿತರೆ, ಫಸ್ಟ್ ಟೈಮ್ ನಾವೀಗ ಫ್ಲೈಟ್ ಒಳಗಡೆ ಇವಾಗ ಎಂಟ್ರೆನ್ಸ್ ಆಗ್ತೀವಿ. ಫಸ್ಟ್ ಟೈಮು ಹೋಗೋರಿಗೆಲ್ಲನ ತುಂಬಾ ಭಯ ಇರುತ್ತೆ, ಯಾವ ರೀತಿ ಇರುತ್ತೋ ಒಳಗಡೆ, ಯಾವ ರೀತಿ ಮೇಲೆ ಹೋಗುತ್ತೋ ಅನ್ನೋ ಟೆನ್ಷನ್ ತುಂಬಾ ಇರ್ತವೆ ಸ್ನೇಹಿತರೆ. ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೋಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ನಾನು ಯಾವ ರೀತಿ ನಮ್ಮ ಅನುಭವ ಎಲ್ಲ ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾನು ಹಂಚ್ಕೊಳ್ತೀನಿ. ಯಾಕೆಂದರೆ ನೀವು ನೋಡ್ತಾ ಇರ್ಬೋದು, ನಮ್ಮ ಜೊತೆ ಸಕ್ಕರೆನಾಡು ಕೆಂಪ, ರಾಮೇಗೌಡರು ಎಲ್ಲರೂ ಇದ್ದಾರೆ. ನಾವು ಐದು ಮಂದಿ ಸ್ನೇಹಿತರೆ ಹೋಗಿದ್ದು. ಇವಾಗ ಒಳಗಡೆ ಎಂಟ್ರೆನ್ಸ್ ಆಗ್ತೀವಿ ನೋಡಿ. ಇವಾಗ ಒಳಗಡೆ ಹೊತ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಆದರೂ ನಾವು ಇಲ್ಲಿ ವೀಡಿಯೋ ಮಾಡ್ಕೊಂಡು ನಾವು ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಹಾಕಬೇಕು ಅಂತನ ನೋಡಿ ಸ್ನೇಹಿತರೆ, ಅವ್ರಿಗೆ ಗೊತ್ತಾಗ್ದಂಗೆ ನಾವು ಇಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಮತ್ತು ನಮ್ಮ ಸಕ್ಕರೆನಾಡು ಕೆಂಪ ಅವರೇ, ನಾವು ಫಸ್ಟು ಕಿಟಕಿಯ ಪಕ್ಕದಲ್ಲಿ ನಮ್ಮ ಸಕ್ಕರೆನಾಡು ಕೆಂಪ ಕೂತಿದ್ರು, ಅವ್ರ ಪಕ್ಕದಲ್ಲಿ ನಾನು ಕೂತ್ಕೊಂಡಿದ್ದೆ. ನಮ್ಮ ಪಕ್ಕದಲ್ಲಿ ಇಲ್ಲಿ ಯಾರೋ ಬೇರೆಯವ್ರು ಕೂತಿದ್ರು. ಯಾಕೆಂದರೆ ಇಬ್ಬರು ಒಂದೇ ಥರ ಕೂತ್ಕೊಂಡ್ರೆ ವೀಡಿಯೋ ಮಾಡೋದು ಚೆನ್ನಾಗಿರುತ್ತೆ ಅಂತ ಇಬ್ಬರು ನಾವು ಜೊತೆಗೆ ನಾವು ಸಕ್ಕರೆನಾಡು ಕೆಂಪವ್ರ ಜೊತೆ ಕೂತ್ಕೊಂಡಿದ್ದೀವಿ ಸ್ನೇಹಿತರೆ. ನಾವು ಮತ್ತು ಊಟ ನಾವು ಅಲ್ಲೆಲ್ಲೂ ತಿನ್ನೋಕ್ಕೆ ಟೈಮ್ ಇರಲಿಲ್ಲ ಅಂತ ಪಾರ್ಸಲ್ ತಗೊಂಡೋಗಿದ್ವಿ ಬಿರಿಯಾನಿನ. ನೋಡಿ ಫ್ಲೈಟ್ ಒಳಗಡೆ ಅದು ಫಸ್ಟ್ ಟೈಮು ಬಿರಿಯಾನಿ ಬೇರೆ ಇವಾಗ ನಾವು ತಿಂತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೋಡಿ. ನಾವು ಮತ್ತು ನಮ್ಮ ಸಕ್ಕರೆನಾಡು ಕೆಂಪವರು ಇಬ್ಬರು ಜೊತೆಲೇ ಇದ್ದೀವಿ ಪಕ್ಕದಲ್ಲಿ ನೋಡಿ. ಇವಾಗ ಬಿರಿಯಾನಿ ತಿಂದಾದ್ಮೇಲೆ ಅವರು ಫುಡ್ ಕೊಡ್ತಾರೆ ಸ್ನೇಹಿತರೆ. ಆ ಫುಡ್ಡು ಯಾವ ರೀತಿ ಇರುತ್ತೆ ಅಂತಲೂ ಬೇಕಾದ್ರೆ ಆ ವಿಡಿಯೋದಲ್ಲಿ ಬೇಕಾದ್ರೆ ಹೇಳ್ತೀನಿ ಸ್ನೇಹಿತರೆ, ನೋಡಿ. ಹಾಗೇನೆ ಇವಾಗ ಫ್ಲೈಟ್ ಇವಾಗ ಮೂವ್ ಆಗ್ತಾ ಇದೆ ಸ್ನೇಹಿತರೆ. ಸುಮಾರು ಇಲ್ಲಿಂದ ಒಂದು ಕಿಲೋಮೀಟ್ರ್ ನಿಧಾನವಾಗಿ ಹೋಗ್ತಾ ಇರುತ್ತೆ. ಯಾಕೆಂದರೆ ಫಸ್ಟ್ ಟೈಮು ನಮ್ಗೆ ಹೋಗೋರ್ಗೊಂದು ಅನುಭವ ಬೇಕಲ್ವಾ. ನೋಡಿ ಯಾವ ರೀತಿ ಜನ ಎಲ್ಲ ಸೈಲೆಂಟಾಗಿ ಕೂತಿದ್ದಾರೆ. ಫಸ್ಟ್ ಟೈಮು ನಿಧಾನಕ್ಕೆ ಹೋಗ್ತಾ ಇದೆ ಸ್ನೇಹಿತರೆ. ಒಂದು ಕಿಲೋಮೀಟ್ರ್ವರೆಗೂ ನಿಧಾನಕ್ಕೆ ಹೋಗುತ್ತೆ, ಆಮೇಲೆ ಇನ್ನೊಂದು ಸ್ವಲ್ಪ ಸ್ಪೀಡಾಗಿ ಹೋಗುತ್ತೆ ನೋಡಿ. ಫಸ್ಟ್ ಟೈಮು ನಮ್ಮ ಅನುಭವ ಹೇಳ್ತಾ ಇದ್ದೀವಿ ಯಾವ ರೀತಿ ಅದು ಮೇಲೆ ಹೋಗುತ್ತೆ. ಯಾಕೆಂದರೆ ನಮ್ಮ ಪಕ್ಕದಲ್ಲಿ ಸಕ್ಕರೆನಾಡು ಕೆಂಪಯ್ಯ ನಾವಿಬ್ಬರು ಫಸ್ಟ್ ಟೈಮು ನಮಗಂತೂ ಸಿಕ್ಕಾಪಟ್ಟೆ ಭಯ ಆಗೋದು, ಯಾವ ರೀತಿ ಮೇಲೆ ಹೋಗುತ್ತೆ ಅನ್ನೋದು ನೋಡ್ತಾ ಇದ್ದೀವಿ. ನೋಡಿದ್ರಲ್ಲ ಸ್ನೇಹಿತರೆ, ನಿಧಾನವಾಗಿ ಹೋಗ್ತಾ ಇದೆ ನೋಡಿ. ಹಂಗೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಸ್ಪೀಡ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನಮಗಂತೂ ಸ್ನೇಹಿತರೆ, ಯಾಕೆಂದರೆ ಫಸ್ಟ್ ಟೈಮ್ ಖುಷಿ ನಮ್ಮ ವೆಂಕಟೇಶ್ ಸರ್ಗೆ ಹೇಳ್ತೀವಿ ಸ್ನೇಹಿತರೆ. ಯಾಕೆಂದರೆ ಅವರು ಸ್ವಂತ ಖರ್ಚಿನಲ್ಲಿ ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಮಗೆ ತುಂಬಾ ಖುಷಿ ಆಗೋದು ಸ್ನೇಹಿತರೆ. ಯಾಕೆಂದರೆ ನಮ್ಮ ಕೈಲೇ ನಾವು ಫ್ಲೈಟಲ್ಲೆಲ್ಲ ಹೋಗೋ ಆಸೆ ಇರಲಿಲ್ಲ. ಬಟ್ಟು ಒನ್ ಫಸ್ಟ್ ಟೈಮ್ ಒಂದು ಸಲ ಹೋಗೋಣ ಅಂತ ಆಸೆ ಇತ್ತು. ಬಟ್ ನಮ್ಮ ಆಸೆ ಅವರು ಈಡೇರಿಸಿದ್ದಾರೆ. ಅವ್ರಿಗೆ ತುಂಬಾ thanks ಹೇಳ್ತೀವಿ ನಾವು. ನೋಡಿ ಎಷ್ಟು ನಿಧಾನವಾಗಿ ಹೋಗ್ತಾ ಇದೆ ಅಂದರೆ, ನೀವು ಹಾಗೆ ನೋಡ್ತಾ ಇದ್ರಿ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಗಾಡಿ ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅಂದರೆ ನೋಡಿ, ಫ್ಲೈಟ್ ಹಂಗೆ ಹೋಗ್ತಾ ಹೋಗ್ತಾ ತುಂಬ ಸ್ಪೀಡಾಗಿ ಹೋಗಿ ಹಂಗೆ ಮೇಲೆ ಹೋಗ್ಬಿಡುತ್ತೆ. ನಾವು ಬ್ಯಾಕ್ ಹಂಗೆ ಹೋಗ್ಬಿಡ್ತೀವಿ. ಯಾಕೆಂದರೆ ಅದು ಮೇಲೆ ಹೋದಾಗ ಫುಲ್ಲು ಆ ಸೀಟ್ ಬೆಲ್ಟ್ ಹಾಕೊಂಡ್ಲೇಬೇಕು ನಾವು ಆಗ. ಆ ರೀತಿಯಲ್ಲಿ ಅವು ಸಿ ಹೇಳ್ತಾರೆ ಅಲ್ಲಿ ಅಲ್ಲೇ ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತನ. ನೋಡಿ ಕುತ್ಕೊಂಡಿದ್ದೀವಿ ಸ್ನೇಹಿತರೆ.
ಹೈವೇ ರೋಡ್ ಥರ ಇದೆ, ಹಂಗೆ ಹೋಗ್ತಾ ಹೋಗ್ತಾ ಸ್ಪೀಡಾಗಿ ಹೋಗ್ಬಿಡುತ್ತೆ ನೋಡಿ. ಇಲ್ಲಿ ಕುತ್ಕೊಂಡು ಆಗ್ತಿರೋ ಅನುಭವ ನಮಗೆ ಒಂಥರ ಖುಷಿ, ಒಂಥರ ಏನೋ ತುಂಬಾ ಖುಷಿ ಆಗೋದು ನಮಗೂ ಮತ್ತು ಸಕ್ಕರೆನಾಡು ಕೆಂಪವ್ರಿಗೂ ನಮಗೂ. ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂದರೆ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಹಂಗೆ ಸ್ಪೀಡಾಗಿ ಹೋಗಿ ಹಂಗೆ ಮೇಲೆ ಹೋಗ್ಬಿಡುತ್ತೆ ನೋಡಿ. ನೋಡಿ ಇದು ನೋಡೋದೇ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ಕಿಟಕಿಯ ಪಕ್ಕದಾಗ ಕೂತ್ಕೊಂಡು ನೋಡ್ತಾ ಇದ್ರೆ ಇನ್ನೂ ಖುಷಿ ಆಗುತ್ತೆ ಯಾವ ರೀತಿ ಹೋಗುತ್ತೆ ಅನ್ನೋದು. ನೋಡಿದ್ರಲ್ಲ, ಈಗ ಮೇಲೆ ಹೋಗಿದೆ ಸ್ನೇಹಿತರೆ. ನೋಡಿ ಮೇಲೆ ಹೋಗ್ತಾ ಇದೆ ನೋಡಿ ಇವಾಗ. ನೋಡಿ ಹಂಗೆ ಮೇಲೆ ಹೋಗೋದು ನಮ್ಗೆ ಅನುಭವ ಆಗುತ್ತೆ. ಯಾಕೆಂದರೆ ಫುಲ್ಲು ಮೇಲೆ ಶೇಕ್ ಆಗುತ್ತಾ ಬಾಡಿ ಎಲ್ಲ ಹಿಂದಕ್ಕೆ ಹೋಗ್ಬಿಡುತ್ತೆ. ಸೀಟ್ ನಾವು ಹಿಂದಕ್ಕೆ ಜರುಗಿಸ್ತಾ ಯಾವ ರೀತಿ ಆಗುತ್ತೋ ಆ ರೀತಿಯಲ್ಲಿ ಆಗುತ್ತೆ ನೋಡಿ. ಫುಲ್ಲು ಮೇಲೆ ಹೋಗ್ತಾ ಇದೆ ಇವಾಗ ನೋಡಿ. ಎಷ್ಟು ಹೈಟೆ ಹೈಟು ಹೋಗ್ತಾ ಇದೆ ಅನ್ನೋ ಗೊತ್ತಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ಇವು ಫುಲ್ಲು ಮೇಲೆ ಹೋಗ್ತಾ ಇದೆ ಸ್ನೇಹಿತರೆ ನೋಡಿ. ಇನ್ನೂ ಮೇಲೆ ಹೋಗುತ್ತಂತೆ. ಯಾಕೆಂದರೆ ಅಲ್ಲಿ ಮೋಡಗಳು ಏನದನ್ನು ಅದಕ್ಕೆ ರೆಕ್ಕೆಗೆ ಬಡ್ದಾಗ ಒಂದು ಸ್ವಲ್ಪ ಶೇಕ್ ಆಗುತ್ತೆ. ಹಿಂಗೆ ಲೆಫ್ಟ್ ಸೈಡ್ ಆ ಸೈಡ್ ಈ ಥರ ಅಲ್ಲಾಡುತ್ತೆ ಸ್ನೇಹಿತರೆ, ಅಷ್ಟೇ ಅನುಭವ. ಇಲ್ಲಾಂದರೆ ಕೆಳಗಡೆ ಹೆಂಗೆ ಸೈಲೆಂಟಾಗಿ ಕೂತ್ಕೊಂಡಿದ್ದೀವೋ ಆ ರೀತಿಯಲ್ಲೇ ಫೀಲಿಂಗ್ ಆಗುತ್ತೆ ನಾವು ಫ್ಲೈಟಲ್ಲಿ ಹೋಯ್ತಾ ಇದ್ದರೆ. ನೋಡಿ ಎಲ್ಲ ಮೋಡಗಳು ಯಾವ ರೀತಿ ಕಾಣ್ತವೆ, ನಾವು ಮೋಡದ ಮ್ಯಾಲೆ ಹೋಗ್ತಾ ಇದ್ದೀವಿ ಇವಾಗ ನೋಡಿ. ಅದೇ ಸಮಯ ಬಂದು ಸ್ನೇಹಿತರೆ, ಊಟದ ಟೈಮ್ ಆಯಿತು. ಅವರು ಒಂದು ಫುಡ್ ಕೊಡ್ತಾರೆ ಸ್ನೇಹಿತರೆ. ಆ ಫುಡ್ಡು ಯಾವ ರೀತಿ ಇರುತ್ತೆ ಅಂತನ ನೀವು ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ಅಲ್ಲಿನ ಗಗನ ಸಖಿಯರು ಸಹ ಅಲ್ಲಿ ಫ್ಲೈಟ್ ಒಳಗಡೆ ಇರ್ತಾರೆ ಸ್ನೇಹಿತರೆ. ಅವರೇ ಎಲ್ಲ ನಮಗೆ ಬಂದು ಚೆಕ್ ಮಾಡ್ತಾ ಇರ್ತಾರೆ. ಅವರು ಯಾರಾದ್ರೂ ವಿಡಿಯೋ ಮಾಡ್ತಾಯಿದ್ರೆ ಆಫ್ ಮಾಡಿ ಆಫ್ ಮಾಡಿ ಅಂತ ಹೇಳ್ತಾರೆ. ಎಲ್ಲ ವೀಡಿಯೋ ಮಾಡೋಂಗಿಲ್ಲ. ನಾವೇನಂದ್ರು ಅವರು ಅವ್ರು ಒಳ ನೋಡ್ತಿದ್ವಿ, ಅವ್ರು ಇಲ್ಲ ಅಂದ್ರೆ ಮಾತ್ರ ನಾವು ವೀಡಿಯೋ ಮಾಡ್ಕೊತಿದ್ವಿ. ಅವ್ರೇನೇನೋ ಓಡಾಡ್ಬೇಕಾದ್ರೆ ಅವ್ರೇನು ನೋಡಿದ್ರೆ ಖಂಡಿತ ಅವ್ರು ಬೈಯೋರು. ಅವರಿಗೆ ಸುಮಾರು ಸಲ ಅವ್ರು ಬೈದಿದ್ದಾರೆ, ಆದರೂ ನಾವು ಕೇಳಿಲ್ಲ, ನಮ್ಮ ಪಾಡಿಗೆ ನಾವು ವೀಡಿಯೋ ಮಾಡ್ಕೊತಾ ಇದ್ವಿ. ನೋಡಿ ಫ್ಲೈಟು ಒಳಗಡೆ ಇರೋ ಗಗನ ಸಖಿಯರು ಇವಾಗ ನಮಗೆ ಫುಡ್ಡು ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಅವರಿಗೆ ಈ ವಿಡಿಯೋ ಮಾಡೋದು ನೋಡಿದ್ರೆ ಬೈತಾರೆ, ಬಟ್ ಅವ್ರಿಗೆ ಕಾಮ್ದಂಗೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಬಟ್ ನಮ್ಮ ಪಕ್ಕದಲ್ಲಿ ಸೆಕೆಂಡ್ ಹ್ಯಾಂಡ್ ಕ್ಯಾಂಪ್ ಅವ್ರು ಮಾಡ್ತಾಯಿದ್ರು, ಬೈದ್ರು ಅವರು. ನೋಡಿ ಅವ್ರಿಗೆ ಕಾಮ್ದಂಗೆ ನಾನು ಇದು ವೀಡಿಯೋ ಮಾಡಿರೋದು. ಆ ಫುಡ್ಡು ಏನೇನು ಕೊಟ್ಟಿದ್ದಾರೆ ಅಂದರೆ ಸ್ನೇಹಿತರೆ, ತಿನ್ನೋಕ್ಕೆ ಬರೋದಿಲ್ಲ. ಒಂದು ಜ್ಯೂಸ್ ಕೊಟ್ಟಿದ್ರು. ನಮ್ಮ ಪಕ್ಕದಲ್ಲಿ ನಮ್ಮ ಸಕ್ಕರೆನಾಡು ಕೆಂಪವ್ರು ಏನೂ ತಿಂದಿಲ್ಲ, ಯಾವುದೂ ಚೆನ್ನಾಗಿಲ್ಲ ಅಂತ ಎಲ್ಲ ವಾಪಸ್ ಕೊ ಡಸ್ಟ್ಬಿನ್ಗೆ ಹಾಕ್ಬಿಟ್ರು ಅವರು. ನೋಡಿ ನಾನು ವೇಸ್ಟ್ ಮಾಡಿಲ್ಲ ಸ್ನೇಹಿತರೆ, ಯಾಕೆಂದರೆ ಅದಕ್ಕೂ ದುಡ್ಡು ಕೊಟ್ಟಿದ್ದೀವಿ, ಏನೋ ನೂರೈವತ್ತು ರೂಪಾಯಿ ಅಂತೆ ಇಷ್ಟಕ್ಕೇ. ಯಾಕೆಂದರೆ ವೇಸ್ಟ್ ಆಗಬಾರ್ದು ಅಂತ ನಾನು ಸ್ನೇಹಿತರೆ ತಿಂದೆ. ಜ್ಯೂಸು ಮತ್ತು ಬ್ರೆಡ್ ಬನ್ ಥರ ಕೊಟ್ಟಿದ್ರು. ಯಾಕೆಂದರೆ ನಮಗೆ First Time ತಿನ್ನೋರಿಗೆ ಅದು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಡೈಲಿ ಫ್ಲೈಟಾಗಿ ಓಡಾಡೋರಿಗೆ ಚೆನ್ನಾಗೈತೆ ಅಂತ ಅನ್ನಿಸೋದೇನೋ ಗೊತ್ತಿಲ್ಲ ಸ್ನೇಹಿತರೆ. ಏನು ಉಪ್ಪು ಖಾರ ಯಾವತ್ತೂ ಇರಲಿಲ್ಲ ಸ್ನೇಹಿತರೆ. ಅದು ನಮ್ಮ ನಾಯಿ ಹಾಕಿರೋ ತಿಂತಿತ್ತು, ತಿಂತಿರ್ಲಿಲ್ಲ, ಆ ರೀತಿಯಲ್ಲಿತ್ತು ನೋಡಿ. ಒಳ್ಳೆ ಬನ್ ಥರ ಕೊಟ್ಟಿದ್ರು, ಮಸಾಲೆ ದೋಸೆ ಥರ ಒಳಗಡೆ ಏನೇನೋ ಹಾಕ್ಬಿಟ್ಟು ಸುತ್ತಬಿಟ್ಟು ಫುಲ್ ಕೊಟ್ಬಿಟ್ಟಿದ್ರು. ಎಷ್ಟು ಬಿಸಿ ಇತ್ತು ಅಂದರೆ ಕೈಯಲ್ಲಿ ಮುಟ್ಟೋಕ್ಕೂ ಸಹ ಆಗ್ತಿರ್ಲಿಲ್ಲ, ಅಷ್ಟೊಂದು ಬಿಸಿ ಇತ್ತದು.
ಫುಡ್ಡೆಲ್ಲ ಒಂದು ಕೊಟ್ಟ ಮೇಲೆ ಸ್ನೇಹಿತರೆ ಒಂದು ಹತ್ತು ನಿಮಿಷಕ್ಕೆಲ್ಲ ನಮ್ಮದು ಗೋವಾ ಬಂದಿತ್ತು ಸ್ನೇಹಿತರೆ. ಸ್ಟೇ ಸ್ಟೇಷನ್ನು ನೋಡ್ತಾ ಇರ್ಬೋದು ನೀವು, ಎಲ್ಲ ನಿಂತ್ಕೊಂಡಿದ್ದಾರೆ ಇಳಿಯೋದಕ್ಕೆ. ಸ್ಟೇಷನ್ನು ಬಂದ್ಬಿಟ್ಟು ನಿಲ್ಲಿಸಿದ್ರು ಗಾಡಿನ. ನೋಡಿ, ನಿಲ್ಲಿಸಿ ಒಂದು ಇನ್ನೂ ಎರಡು ಮೂರು ನಿಮಿಷ ಆದಮೇಲೆ ಎಲ್ಲರನ್ನೂ ಡೋರ್ ಓಪನ್ ಮಾಡೋದು. ನೋಡಿ, ಎಲ್ಲ ಬರ್ತಾ ಇದ್ದಾರೆ ಇಳಿದು. ನಾವು ಗೋವಾ ಏರ್ಪೋರ್ಟಿಗೆ ಬಂದಿದ್ದೀವಿ ಇವಾಗ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ ವಿಡಿಯೋದಲ್ಲಿ, ಕೇವಲ ಒಂದು ನಲ್ವತ್ತೈದು ನಿಮಿಷಕ್ಕೇನೋ ಅಷ್ಟೇ ಸ್ನೇಹಿತರೆ ಬಂದಿದ್ದು. ನೋಡಿ, ಎಲ್ಲ ಬರ್ತಾ ಇದ್ದಾರೆ ಇವಾಗ. ಇಲ್ಲಿ ಇವಾಗ ಗೋವಾ ಏರ್ಪೋರ್ಟು ಏರ್ಪೋರ್ಟಲ್ಲಿ ಇದ್ದೀವಿ ಸ್ನೇಹಿತರೆ ಇವಾಗ. ನೋಡಿ, ಎಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ಬರನ್ನೇ ಇಳ್ಕೊಂಡು. ನೋಡಿ, ಡೋರು ಎರಡು ಓಪನ್ ಮಾಡಿದ್ರು ಸ್ನೇಹಿತರೆ, ಆ ಕಡೆ ಮತ್ತು ಎರಡು ಸೈಡ್ ಓಪನ್ ಮಾಡಿದರು. ನೋಡಿ, ಇವಾಗ ನಾವು ಇಳ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಹಾಗೆ ಒಂದು ಹುಡುಗಿ ನೀವು ನೋಡಿದ್ರಿ ಬ್ಯಾಕಲ್ಲಿ, ಇದನ್ನ ರೀಲ್ಸಲ್ಲಿ ಹಾಕಿದ್ದೆ, ತುಂಬ ಜನ ಎಲ್ಲ ಕಮೆಂಟ್ ಹಾಕಿದರು ಯಾವ ರೀತಿಯ ಹುಡುಗಿ ಲುಕ್ ಕೊಡ್ತು ಅಂತನ. ನೋಡಿದ್ರಲ್ಲ ಸ್ನೇಹಿತರೆ. ಇವಾಗ ನಾವು ಇಲ್ಲಿಂದ ಗೋವಾ ಏರ್ಪೋರ್ಟಿಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಗೋವಾದಲ್ಲಿ ನಾವು ಕಾರ್ ಬುಕ್ ಮಾಡಿದರು ನಮ್ಮ ಸಾರು. ಇವಾಗ ಕಾರ್ ಬಂದಿತ್ತು, ಹೊರಗಡೆ ವೇಟಿಂಗ್ ಮಾಡ್ತಾಯಿದ್ರು ಸ್ನೇಹಿತರೆ. ಇವಾಗ ಕಾರ್ ಹತ್ರ ಹೋಗ್ಬೇಕು ಇವಾಗ. ನೋಡಿ, ಇಲ್ಲಿಂದ ಇಳ್ಕೊಂಡು ಇವಾಗ ಬಸ್ ಬರುತ್ತೆ. ಆ ಬಸ್ಸಲ್ಲಿ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗುತ್ತೆ. ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ದೂರ ಇರುತ್ತೆ ಸ್ನೇಹಿತರೆ. ಇಲ್ಲಿ ಯಾರನ್ನೂ ನಡ್ಕೊಂಡು ಹೋಗಿ ಬಿಡೋದಿಲ್ಲ. ಬಸ್ಸು ಅಲ್ಲಿ ಕರ್ಕೊಂಡೋಗಿ ನಮ್ಮನ್ನ ಒಳಗಡೆ ಏರ್ಪೋರ್ಟ್ ಒಳಗಡೆ ಬಿಡು ಬಿಡುತ್ತೆ. ನೋಡಿ, ಇಲ್ಲಿ ಬಿಟ್ಟಿದ್ದಾರೆ. ಇಲ್ಲಿ ಬ್ಯಾಗ್ಗಳು ಸಹ ಯಾರ್ಯಾರು ಬ್ಯಾಗ್ಗಳು ತಂದಿರೋ ಬ್ಯಾಗ್ಗಳು ಸುಮ್ಮನೆ ಹೋಗ್ತಾ ಇರ್ತವೆ. ನಮಗೆ ನಮ್ಮದು ಯಾವ ಬ್ಯಾಗು ಅಂತ ನೋಡ್ಬಿಟ್ಟು ನಾವು ಗೆಸ್ ಮಾಡಿ ತಗೋಬೇಕು. ನೋಡಿ, ನಮ್ಮ ವೈಟ್ ಶರ್ಟ್ ಹಾಕಿದಾರಲ್ಲ ನಮ್ಮ ಇವರೇ, ನಮ್ಮ ವೆಂಕಟೇಶ್ ಸಾರು. ನೋಡಿ, ನಮ್ಮ ಬ್ಯಾಗ್ ಅವ್ರು ತಗೊಂಡಿದ್ದಾರೆ. ನಾವು ಬ್ಯಾಗ್ ನಮ್ಮ ಬ್ಯಾಗ್ ಯಾವುದು ಅಂತ ನೋಡಿ ಗುರ್ತಿಡ್ದು ನಾವು ತಗೋಬೇಕು. ಆ ಸು ಸುಮ್ಮನೆ ಸುತ್ತರಿತಾ ಇರ್ತೈತೆ ಆ ಬ್ಯಾಗು ಇಲ್ಲಂದ್ರೆ. ನೋಡಿ, ಒಂದು ರೌಂಡ್ ಇರುತ್ತೆ. ಯಾವ ಥರ ಸಿಸ್ಟಮ್ ಐತೆ ಅಂದರೆ ತುಂಬಾ ಚೆನ್ನಾಗೈತೆ ಇಲ್ಲಿ. ನೋಡಿ, ನಮ್ಮ ಬ್ಯಾಗ್ ಇವಾಗ ತೊಗೊಂಡಿದ್ದೀವಿ. ಕನ್ಫರ್ಮ್ ನಮ್ಮ ಬ್ಯಾಗ್ ಅಂತ ನೋಡ್ಕೊಂಡು ತಗೋಬೇಕು, ಮಿಸ್ಸಾಗಿ ತಗೋಬಾರ್ದು. ಇಲ್ಲಿ ಅವ್ರವ್ರ ಬ್ಯಾಗ್ಗಳು ಇದ್ರ ಒಳಗಡೆ ಬರ್ತಾ ಇರ್ತವೆ. ಸಣ್ಣ ಸಣ್ಣ ಬ್ಯಾಗ್ಗೆಲ್ಲ ನಾವು ಫ್ಲೈಟ್ ಒಳಗಡೆ ತಗೊಂಡೋಗ್ತೀವಿ, ಮಿಕ್ಕಿದ್ದವೆಲ್ಲ ಕೆಳಗಡೆ ಫ್ಲೈಟ್ ಒಳಗಡೆ ಇರ್ತವೆ. ಅದು ಸಪ್ರೇಟಾಗಿ ಬರುತ್ತೆ ಸ್ನೇಹಿತರೆ, ವೆಯ್ಟ್ ಜಾಸ್ತಿ ಇರೋವು. ನೋಡಿ, ನಾವು ಬ್ಯಾಗೆಲ್ಲ ತೊಗೊಂಡಿದ್ದೀವಿ. ಇವಾಗ ಹೊರಗಡೆ ಹೋಗ್ತೀವಿ. ಎಲ್ಲಿಗೆ? ಗೋವಾ ಏರ್ಪೋರ್ಟ್ ಹೊರಗಡೆ ಆಚೆ ಹೋಗಬೇಕು ಸ್ನೇಹಿತರೆ. ಅಲ್ಲಿ ನಾವು ಕಾರ್ ಬುಕ್ ಮಾಡಿದ್ವಿ. ನಮ್ಮ ಸಾರು ಒಂದು ಕಾರು ಒಂದು ಎರಡು ದಿನಕ್ಕೆ ಬಾಡಿಗೆ ತೊಗೊಂಡಿದ್ರು. ಆ ಕಾರು ಇವಾಗ ಹೋಗ್ತಾ ಇದ್ದೀವಿ ಸ್ನೇಹಿತರೆ ಇವಾಗ ಅಲ್ಲಿಗೆ. ನೋಡಿ, ಗೋವಾ ಯಾಕೆಂದ್ರೆ ರೂಮು ಎಲ್ಲ ಬುಕ್ ಮಾಡಿದ್ವಿ. ಕಾರು ಒಂದು ಎರಡು ದಿನಕ್ಕೆ ಬಾಡಿಗೆ ತೊಗೊಂಡಿದ್ದೀವಿ. ಇವಾಗ ಆ ಕಾರ್ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಗೇಟ್ ಹತ್ರ ವೆಯ್ಟ್ ಮಾಡ್ತಾಯಿದ್ರು ಡ್ರೈವರು. ನೋಡಿ, ಇದೆಲ್ಲ ಗೋವಾ ಏರ್ಪೋರ್ಟು. ನೋಡಿ ಯಾವ ರೀತಿ ಇದೆ ಅಂತಾನೆ ಇದು ಗೋವಾ ಏರ್ಪೋರ್ಟ್. ಇದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾಕೆಂದರೆ ಏರ್ಪೋ ಎಲ್ಲ First Time ನಾವು ಬಂದಿರೋದು ಇದ್ರೊಳಗಡೆ ಎಲ್ಲನ. ನೋಡಿ, ಇವಾಗ ಇಲ್ಲಿಂದ ನಾವು ರೂಮ್ಗೆ ಹೋಗ್ತೀವಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋ ಖಂಡಿತ ಬರುತ್ತೆ, ಎಪಿಸೋಡು ಮೂರನೇ ವಿಡಿಯೋ. ಮತ್ತು ಗೋವಾದಲ್ಲಿ ಎಲ್ಲೆಲ್ಲಿ ಓಡಾಡೀವಿ ನಾವು, ರೂಮಲ್ಲಿ ಏನೇನು ತಿಂದ್ವಿ, ರೂಮ್ ಎಲ್ಲಿ ಮಾಡಿದ್ವಿ, ಎಷ್ಟು ದಿನ ಇದ್ವಿ ಗೋವಾದಲ್ಲಿ, ಎಲ್ಲ ಪ್ರತಿಯೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಬರುತ್ತೆ ಸ್ನೇಹಿತರೆ. ಆ ವಿಡಿಯೋ ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ First Time ನಮ್ಮ ಫ್ಲೈಟಲ್ಲಿ ಹೋಗಿದ್ದ ಅನುಭವ ನಾನು ಇದರಲ್ಲಿ ಹಂಚ್ಕೊಂಡಿದ್ದೇನೆ. ಖಂಡಿತ ನೆಕ್ಸ್ಟ್ ವಿಡಿಯೋ ಬರುತ್ತೆ ಸ್ನೇಹಿತರೆ, ಆ ವಿಡಿಯೋನ ಯಾರೂ ಮಿಸ್ ಮಾಡ್ಕೋಬೇಡಿ. ನೋಡಿ, ಇದು ಗೋವಾ ಸ್ನೇಹಿತರೆ ಏರ್ಪೋರ್ಟು. ಇವಾಗ ಇಲ್ಲಿಂದ ನಾವು ಕಾರ್ ಬುಕ್ ಮಾಡಿದ್ವಿ, ಇಲ್ಲಿಂದ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ, ರೂಮ್ ಮಾಡಿದ್ದೀವಿ. ಓಕೆ, ನೆಕ್ಸ್ಟ್ ವಿಡಿಯೋದಾಗ ಖಂಡಿತ ಬರುತ್ತೆ ಸ್ನೇಹಿತರೆ. ನಾವು ಗೋವಾದಲ್ಲಿ ಎಲ್ಲೆಲ್ಲಿ ಹೋದ್ವಿ, ಏನು ತಿಂದ್ವಿ, ರೂಮ್ ಎಲ್ಲಿ ಮಾಡಿದ್ವಿ, ಆ ವಿಡಿಯೋ ಯಾರೂ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಖಂಡಿತ ಎಪಿಸೋಡ್ ಮೂರನೇ ವಿಡಿಯೋ ಖಂಡಿತ ಬರುತ್ತೆ.
ನೋಡಿದ್ರ ಈ ವಿಡಿಯೋ ಸ್ನೇಹಿತರೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಷ್ಟೇ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ತುಂಬ ಯೂಟ್ಯೂಬರ್ಸ್ ಕರ್ನಾಟಕದಲ್ಲಿದ್ದಾರೆ, ಎಲ್ಲರಿಗೂ ಸಪೋರ್ಟ್ ಮಾಡಿ. Okay, thank you.